ಶುರು ಮಾಡಿ.
ಮೂವಿ ಮ್ಯಾಕ್ಸ್ ನಿಮ್ಮ ಫಸ್ಟ್ ಹಾಫ್ ಮುಗೀತು. ನಿಮಗೆ ಸಂಭ್ರಮ ಹೆಂಗಿದೆ ಅಂತಂದರೆ, ನೀವು ಆಲ್ಮೋಸ್ಟ್ ಫ್ಯಾನ್ ಶೋ ನೋಡಿರ್ಬೋದು. ಬೆಳಗ್ಗೆ ಬೆಳಗ್ಗೆ ಹಬ್ಬಬ್ಬ ಅಂದರೆ ಎಲ್ಲ ಫ್ಯಾನ್ಸ್ಗಳು ಬರ್ತಾರೆ ಎಲ್ಲ. ಆದರೆ ಇವತ್ತು ಲೇಡೀಸ್ಗಳು ತುಂಬವ್ರು ಅಂದರೆ ಫ್ಯಾನ್ ಶೋಗೆ ನೀವು ಅರ್ಥ ಮಾಡ್ಕೊಳ್ಳಿ ಏನಿರ್ಬೋದು ಅಂತ. ಆಮೇಲೆ ಫಸ್ಟ್ ಹಾಫು ತುಂಬ ಮಂದಿ ಹೇಳ್ತಾರೆ ಏನ ಬರೀ ಆ್ಯಕ್ಷನ್ಸ್ ಆಯಿತು. ಆ್ಯಕ್ಷನ್ ಏನಕ್ಕೆ ಬೇಕಾಗಿದೆ, ಯಾಕೆ ಬೇಕು, ಎತ್ತಕ್ಕೆ ಬೇಕು, ಯಾಕೆ ಹೆಂಗೆ ಯಾವ ಥರ ಹೊಡಿಬೇಕು ಅನ್ನೋದನ್ನ ಫಸ್ಟ್ ಹಾಫಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾರೆ. ಅಂದರೆ ಕೆಲವರು ಇರ್ತಾರೆ, ನಾವು ಪೊಲಿಟಿಕ್ಸ್ ಮಕ್ಕಳು ಏನು ಮಾಡಿದ್ರು ನಡೆಯುತ್ತೆ. ಇಲ್ಲ, ಆ ಒಂದು ಸ್ಟೇಷನಲ್ಲಿ ಒಂದು ಹುಲಿ ಇದ್ದರೆ ಆ ಒಂದು ಹುಲಿ ಸಾಕು ಎಷ್ಟು ದೊಡ್ಡ ಪೊಲಿಟಿಕ್ಸ್ ಮಕ್ಕಳಿಗೂ. ಅದು ಸುದೀಪನ್ನ ತೋರಿಸ್ಕೊಟ್ಟವ್ರೆ. ಫಸ್ಟ್ ಹಾಫ್ 1.5 ಅವರ್ ನಿಮ್ಗೆ ಹೆಂಗೆ ಮುಗೀತಾ ಇದೆ, ಇಷ್ಟೇ ಬೇಗ ಮುಗೀತಾ ಅಂತ. ಅದು ತಾಕತ್ತು ಮ್ಯಾಕ್ಸ್ದು. ಅದಕ್ಕೆ ಸುದೀಪ್ ಸರ್ ಮತ್ತೆ ಎಲ್ಲ ಇವೆಂಟಲ್ಲಿ ಹೇಳಿರೋದು ಮ್ಯಾಕ್ಸ್ ಅನ್ನೋದು ಮ್ಯಾಕ್ಸಿಮಮ್ ಆಗಿ ನಿಮ್ಗೆ ಸಿಗುತ್ತಂತ. ಆ ಒಂದು ಫಸ್ಟ್ ಹಾಫಲ್ಲಿ ಒಂದು ಕೊಟ್ಟೆ ಹೆಂಗಿದೆ ಅಂತಂದರೆ, ಫಸ್ಟ್ ಹಾಫ್ ನೋಡಿದ್ಮೇಲೆ ಇಷ್ಟು ಬೇಗ ಮುಗೀತಾ ಅಂತ ಒಂಚೂರು ಬೇಜಾರಾಗಲ್ಲ. ಆ ಮ್ಯೂಸಿಕ್ಕು, ಆ BGM, ಆ ಒಂದು ಕ್ಯಾಮ್ರಾ ಹಿಂಗೆ, ಆ ಕ್ಯಾಮ್ರಾಮ್ಯಾನ್ಗಂತೂ ಸೂಪರು. ಏನು ಟೈಮಿಂಗ್ಸ್ ಅನ್ನೋದನ್ನ ಆ ಕ್ಯಾಮ್ರಾಮನ್ ಎಷ್ಟು ನೀಟಾಗಿ ತೆಗ್ದಿದ್ದಾರೆ ಅಂತಂದರೆ, ವಾವ್, ಸೀರಿಯಸ್ ಆಗಿ ಹೇಳ್ತೀನಿ, ತುಂಬ ಕಷ್ಟಪಟ್ಟು ಅನ್ನೋದಕ್ಕಿಂತ ಕ್ಯಾಮ್ರಾಮನ್ ಈ ಥರ ವರ್ಕು ಕನ್ನಡಕ್ಕೆ ಬೇಕಿತ್ತು. ಅದನ್ನ ಕ್ಯಾಮ್ರಾಮನ್ನ ಒಂದು ನೆಕ್ಸ್ಟ್ ಲೆವೆಲಲ್ಲಿ ತಗೊಂಡೋಗಿದ್ದಾರೆ. ಸೂಪರ್ ಆಗಿದೆ ಮ್ಯಾಕ್ಸು. ಫಸ್ಟ್ ಹಾಫು ಇಷ್ಟೊಂದು ಚೆನ್ನಾಗಿದೆ ಅಂದರೆ ಸೆಕೆಂಡ್ ಹಾಫ್ ನೋಡಬೇಕು. ತುಂಬ ಅಂದರೆ ತುಂಬ ಕ್ಯೂರಿಯಾಸಿಟಿ ಇದೆ brother. Max is maximum.
Sir, cinema ಬಹಳ ಅದ್ಭುತ. ಈಗ ನಾವು ಯಾವಾಗಲೂ ಬಾಲಿವುಡ್, ಹಾಲಿವುಡ್ ಬಗ್ಗೆ ಮಾತಾಡ್ತೀವಿ. ಆದರೆ ಕನ್ನಡ ಚಿತ್ರರಂಗದಲ್ಲಿ ಇಂಥ ಸಿನಿಮಾಗಳು ಬರಬೇಕು. ಸುದೀಪ್ ಅಂತಹ ನಟ, ಅದ್ಭುತವಾದಂಥ ನಟ, ಒಂದು ಕ್ರಿಯೇಟಿವಿಟಿ ಸೃಜನಾತ್ಮಕವಾಗಿ ತೆಗೆದಿದ್ದಾರೆ. ಎಂಥ ಅದ್ಭುತವಾದಂಥ ಸಿನಿಮಾ. ಇಂಥ ಸಿನಿಮಾನ ನಾನು ಯಾವತ್ತೂ ಇಂದು ಇತಿಹಾಸದಲ್ಲಿ, ಇದೊಂದು ಇತಿಹಾಸದ ಪುಟಗಳಲ್ಲಿ ಇವತ್ತು ಸುದೀಪ್ ಒಂದು ಚಿತ್ರ ಒಂದು ಮೂಡುತ್ತೆ ಅಂತ ನನ್ನ ಅಭಿಪ್ರಾಯ. ಅದು ಅದ್ಭುತವಾದಂಥ ಚಿತ್ರವನ್ನು ಕೊಟ್ಟಿದ್ದಾರೆ ಸುದೀಪ್ ಅವ್ರಿಗೆ, ಸುದೀಪ್ ಅವ್ರಿಗೆ, ಸುದೀಪ್ ಅವ್ರಿಗೆ, ಸುದೀಪ್ ಅವ್ರಿಗೆ ಅದ್ಭುತವಾದ ಚಿತ್ರ ಸರ್. ದಯವಿಟ್ಟು ಕನ್ನಡ ಎಲ್ಲ ಪ್ರೇಕ್ಷಕರು ಬಂದು ಈ ಒಂದು ಚಿತ್ರಮಂದಿರದಲ್ಲೇ ಕನ್ನಡ ಚಿತ್ರವನ್ನು ನೋಡಬೇಕು ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತೀನಿ. ಒಂದು ಅದ್ಭುತವಾದಂಥ ಚಿತ್ರವನ್ನು ಕೊಟ್ಟದಂತಹ ಸುದೀಪ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್. ನಾವು ದಯವಿಟ್ಟು ಇದ್ರ ಬಗ್ಗೆ ನೋಡ್ಬೇಕು ಸರ್, ಇದ್ರ ಬಗ್ಗೆ ನೋಡ್ಬೇಕು ಸರ್. ಎಂಥ ಅದ್ಭುತವಾದಂಥ ಸಿನಿಮಾ ಇದು. ನೋಡ್ತಾ ಎಲ್ಲ ಚಿತ್ರ ಪ್ರೇಕ್ಷಕರು ಈ ಸಿನಿಮಾನ ನೋಡಬೇಕು ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಒಂದು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಒಂದು ಸ್ಟಂಟ್ಸ್ ಆಗಿರ್ಬೋದು, ಒಂದು ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತು ಚಿತ್ರರಂಗ ಬೆಳೀತಾ ಇರೋದು. ಇವಾಗ ಮೊನ್ನೆ ತಾನೇ ಒಂದು UA ಚಿತ್ರ ಬಂತು, ಇದು ಬಂತು. ಹೀಗೆ ಕನ್ನಡ ಚಿತ್ರರಂಗಗಳು ಇನ್ನೂ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಒಂದು ಅಭಿಲಾಷೆಯಾಗಿದೆ. ಒಂದು ಅದ್ಭುತವಾದ ಚಿತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು ಸರ್, ಧನ್ಯವಾದಗಳು.